ಆ, ನಾನೇನು ಮಾತಾಡಬಾರ್ದು ಅಂತಾನೆ ಬಂದಿದ್ದೆ, ಇವತ್ತೇ ಅನಿವಾರ್ಯ ಹೋಗ್ತಾ ಇದ್ದೀನಿ ಅಂತ ಗೊತ್ತಾಗಿದ್ದಕ್ಕೆ ಈಗಾದ್ರೂ ಮಾತಾಡಿ ಹೋಗ್ಲಿ ಅಂತ ಒತ್ತಾಯ ಒತ್ತಾಯ ಮಾಡಿದ್ದಾರೆ ಅನ್ಸುತ್ತೆ. ಈ ಜಗತ್ತಿನ ಬೆಳಕು, ಆಧ್ಯಾತ್ಮದ ಮೇರು ಪರ್ವತ, ನಮ್ಮೆಲ್ಲರ ಬದುಕಿಗೆ ಶಾಂತಿಯ ಮಾರ್ಗವನ್ನ ನೀಡಿದ ಶಾಂತಿ ದೂತ, ನಡೆದಾಡುವ ಮಾತನಾಡುವ ದೇವರು ಶಿವಾನಂದ ಭಾರತಿ ಅಪ್ಪಾಜಿಯವರ ಪಾದಕ್ಕೆ ಶಿರಸಾಷ್ಟಾಂಗ ನಮನವನ್ನ ಸಲ್ಲಿಸ್ತಾ, ವೇದಿಕೆ ಮೇಲಿರುವಂತಹ ಎಲ್ಲ ಪೂಜ್ಯರ ಪಾದಕ್ಕೆ ನಮನವನ್ನ ಸಲ್ಲಿಸ್ತಾ ಇಷ್ಟೇ ಹೇಳ್ತೀನಿ. ನಿರಂತರವಾಗಿ ನಲವತ್ತೆರಡು ವರ್ಷಗಳವರೆಗೆ ಆಧ್ಯಾತ್ಮದ ರಸದೂಟವನ್ನ ಬಡಿಸುವಂಥದ್ದು ಇದು ಕೇಳೋದಕ್ಕೆ ನಮಗೆ ಆಶ್ಚರ್ಯ ಆಗತ್ತೆ. ಇಷ್ಟು ನಿರಂತರವಾಗಿ ಎಷ್ಟು ಬದುಕುಗಳು ಬದಲಾವಣೆ ಆಗಿದ್ದಾವೆ, ಎಷ್ಟು ಜನ ಜ್ಞಾನದ ಮಾರ್ಗಕ್ಕೆ ಹೋಗೋದಕ್ಕೆ ಸಾಧ್ಯ ಆಗಿದೆ. ಇದನ್ನ ಈ ಘನ ವೇದಿಕೆಯಿಂದ ನಾವೆಲ್ಲರೂ ನೋಡುವಂತಹ ಭಾಗ್ಯ ನಮಗಾಗಿದೆ. ಡಿ ವಿ ಜಿ ಅವರು ಒಂದ್ ಕಡೆ ಹೇಳ್ತಾರೆ, ಧರೆಯ ಬದುಕೇನದರ ಗುರಿಯೇನು ಫಲವೇನು, ಬರಿ ಬಳಸು ಬಡಿದಾಟ ಬರಿ ಪರಿಭ್ರಮಣೆ, ತಿರುತಿರುಗಿ ಹೊಟ್ಟೆ ಹೊರಕೊಳ್ಳುವ ಮೃಗ ಖಗಕ್ಕಿಂತ ನರನು ಸಾಧಿಪುದೇನು ಮಂಕುತಿಮ್ಮ ಅಂತ. ಮನುಷ್ಯರಾಗಿ ನಾವು ಹುಟ್ಟುತ್ತೀವಿ, ಪ್ರಾಣಿಗಳು ಹುಟ್ಟುತ್ತವೆ, ಪ್ರಾಣಿಗಳು ಬದುಕಿಗಾಗಿ ಕಚ್ಚಾಡ್ತವೆ, ಆದ್ರೆ ಅವುಗಳ ಆಸೆ ಹೊಟ್ಟೆ ತುಂಬಿಕೊಳ್ಳೋದಷ್ಟೇ ಇರುತ್ತೆ. ಮನುಷ್ಯನು ಕೂಡ ತನ್ನ ದಾಹವನ್ನ ತುಂಬಿಕೊಳ್ಳೋದಕ್ಕೆ ಬಡದಾಡ್ತಾನೆ, ಹೋಗ್ತಾನೆ, ಒಂದು ದಿನ ಸತ್ತು ಹೋಗ್ತಾನೆ. ಮನುಷ್ಯನ ಬದುಕಿಗೆ ಮತ್ತೆ ಪ್ರಾಣಿಗಳ ಬದುಕಿಗೆ ಅಂಥದ್ದೇನಾದ್ರೂ ದೊಡ್ಡ ವ್ಯತ್ಯಾಸ ಇದೆಯಾ ಅಂತ. ನಿಜಕ್ಕೂ ಅಂತಹ ವ್ಯತ್ಯಾಸವನ್ನ ಕಂಡುಕೊಳ್ಳಬೇಕು ಅಂದ್ರೆ ವೇದಾಂತ ಪರಿಷತ್ನಲ್ಲಿ ಬಂದು ಭಾಗವಹಿಸಬೇಕು ಅಂತ ಹೇಳಿ ನನಗನ್ಸುತ್ತೆ. ಭಗವದ್ಗೀತೆಯ ಶ್ಲೋಕದ ಬಗ್ಗೆ ಚರ್ಚೆ ಆಗ್ತಾ ಇದೆ.
ನಾವು ಏನ್ ಅನ್ಕೊಂಡಿದೀವಿ ಅಂದ್ರೆ, ನಾನು ಅಂದ್ರೆ ಈ ಶರೀರ ಮಾತ್ರ, ನಾನು ಬದುಕೋದೇ ಈ ಶರೀರಕ್ಕಾಗಿ. ಶರೀರ ಸುಖ ಬಯಸತ್ತೆ, ಶರೀರ ಆರಾಮ ಬಯಸತ್ತೆ, ಶರೀರ ನೆಮ್ಮದಿ ಬಯಸತ್ತೆ. ಅದಕ್ಕಾಗಿ ಹಣ ಬೇಕು, ಅದಕ್ಕಾಗಿ ಅಧಿಕಾರ ಬೇಕು, ಅದಕ್ಕಾಗಿ ಮನೆ ಬೇಕು, ಅದಕ್ಕಾಗಿ ಆಸ್ತಿ ಬೇಕು. ಇವೆಲ್ಲವೂ ಕೂಡ ಈ ಶರೀರಕ್ಕಾಗಿ ಬದುಕೋದು. ಆದ್ರೆ ನಮ್ಮ ಆಧ್ಯಾತ್ಮ ಋಷಿ ಮುನಿಗಳು ಹೇಳಿದ್ರು, ಜಗತ್ತಿಗೆ ತಿಳಿಸಿದ್ರು, ನೀನು ಅಂದ್ರೆ ಬರೀ ಶರೀರ ಅಲ್ಲ, ನೀನು ಅಂದ್ರೆ ನಿನ್ನ ಮನಸ್ಸು, ನೀನು ಅಂದ್ರೆ ನಿನ್ನ ಬುದ್ಧಿ, ನೀನು ಅಂದ್ರೆ ಇವು ಎಲ್ಲವನ್ನು ಮೀರಿದ್ದು ಆತ್ಮ. ನೀನು ಆತ್ಮದ ಕಡೆ ಹೋಗಬೇಕು ಅಂದ್ರೆ ಮೊದಲು ಈ ಶರೀರವನ್ನ ದಂಡಿಸು, ನಿನ್ನ ಮನಸ್ಸನ್ನ ನಿಯಂತ್ರಣ ಮಾಡು, ನಿನ್ನ ಬುದ್ಧಿಯನ್ನ ಹತೋಟಿಯಲ್ಲಿಡು. ಈ ಮೂರು ಮೆಟ್ಟಿಲನ್ನ ಹತ್ತಿ ಆತ್ಮದ ಕಡೆ ಹೋಗು ಅಂತ. ಒಂದು ಚಿಕ್ಕ ಉದಾಹರಣೆ ಹೇಳ್ತಾನೆ. ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ, ಒಂದು ಸುಂದರವಾದ ಹೂವನ್ನು ಅಥವಾ ಹಣ್ಣನ್ನು ನಮ್ಮ ಕಣ್ಣು ನೋಡತ್ತೆ. ಕಣ್ಣು ನೋಡ್ತು, ನೋಡಿದ್ದು ನಮ್ಮ ಮನಸ್ಸಿಗೆ ಹೋಯ್ತು. ಈ ಹಣ್ಣು ಎಷ್ಟು ಚೆನ್ನಾಗಿದೆ ಅಲ್ಲ, ಈ ಹೂ ಎಷ್ಟು ಚೆನ್ನಾಗಿದೆ ಅಲ್ಲ ಅಂತ ನಮ್ಮ ಮನಸ್ಸಿಗೆ ಹೋಯ್ತು. ಮನಸ್ಸೇನ್ ಮಾಡ್ತು? ಏ, ಈ ಹಣ್ಣು ಕಿತ್ಕೊಂಡು ಬಿಡು, ಈ ಹೂ ಕಿತ್ಕೊಂಡು ಬಿಡು ಅಂತು. ಕಿತ್ಕೋಬೇಕು ಅಂದಾಗ ನಾನು ದೂರ ಇದ್ದೀನಲ್ಲ, ನನ್ನ ಕಾಲಿಗೆ ಸಂದೇಶ ಕೊಡ್ತು, ನೀನು ಅಲ್ಲಿವರೆಗೆ ನಡ್ಕೊಂಡು ಹೋಗು ಅಂತ. ನನ್ನ ಕೈಗೆ ಸಂದೇಶ ಕೊಡ್ತು, ನೀನು ಆ ಹಣ್ಣನ್ನ ಹೂವನ್ನ ಕಿತ್ಕೋ ಅಂತ ಹೇಳಿ. ಕಣ್ಣು ನೋಡಿತ್ತು, ಆದ್ರೆ ಕಣ್ಣು ಕಿತ್ಕೊಳ್ಳಿಲ್ಲ. ಕಾಲು ನಡ್ಕೊಂಡು ಹೋಯ್ತು, ಕೈಯೇ ಅದನ್ನ ಕಿತ್ಕೊಳ್ತು. ಓನರ್ ಬಂದ, ಮಾಲಕ ಬಂದ, ನೋಡಿ ಬೈದ. ಅವನು ಬೈದಿದ್ದನ್ನ ಕೇಳಿದ್ದು ನಮ್ಮ ಕಿವಿ. ಕಿವಿಯಿಂದ ನಮ್ಮ ಮನಸ್ಸು ಜಾಗೃತ ಆಯಿತು. ಮತ್ತೆ ಮನಸ್ಸಿನ ಒಳಗೆ ಸಿಟ್ಟು ಬಂತು. ಅವನಿಗೇನಾದ್ರೂ ವಾಪಸ್ ಬೈಬೇಕು ಅನಿಸ್ತು. ಮನಸ್ಸು ನಮ್ಮ ನಾಲಿಗೆಗೆ, ನಮ್ಮ ಬಾಯಿಗೆ ಸಂದೇಶ ಕೊಡ್ತು. ಅವನಿಗೆ ವಾಪಸ್ ಬೈದ್ವಿ. ಬೈದಿದ್ದು ನಮ್ಮ ಕಿವಿಯಲ್ಲ, ಬೈದಿದ್ದು ನಮ್ಮ ಬಾಯಿ.
ಮಾಲಕ ಸುಮ್ಮನೆ ಇರ್ತಾನ? ಒಳಗಿಂದ ಒಂದು ಬಡಿಗೆ ತಂದ, ಬೆನ್ನ ಮೇಲೆ ಹೊಡೆದ. ಹೊಡೆದ ಮೇಲೆ ನೋ ಆಯ್ತು. ನೋ ಆದಾಗ ನೀರು ಬಂತು. ಎಲ್ಲಿ ಬಂತು? ಕಣ್ಣಲ್ಲಿ ಬಂತು. ಹೊಡೆತ ಬಿದ್ದಿದ್ದು ಬೆನ್ನಿಗೆ, ನೀರು ಬಂದಿದ್ದು ಕಣ್ಣಿಗೆ. ಅಂದ್ರೆ ಇಂದ್ರಿಯಗಳು ಬೇರೆ, ಮನಸ್ಸು ಬೇರೆ. ನಾವು ಅರ್ಥ ಮಾಡ್ಕೊಳ್ಬಹುದಾ? ಸೊ ಈ ಶರೀರ ಅನ್ನುವಂಥದ್ದು ಸುಖ ಬಯಸುತ್ತೆ. ಆ ಸುಖ ಬಯಸೋದಕ್ಕೆ ಇಂದ್ರಿಯಗಳಿಗೆ ಸಂದೇಶ ಕೊಡತ್ತೆ. ಆಧ್ಯಾತ್ಮ ಏನ್ ಹೇಳತ್ತೆ ಗೊತ್ತಾ? ನೀನು ಬೇರೆ ಬೇರೆ ಅನ್ಕೋ, ಇವುಗಳನ್ನ ಮೆಟ್ಟಿಲು ಅನ್ಕೋ, ನಿನ್ನ ಗುರಿ ಜ್ಞಾನದಲ್ಲಿ ನೆಲೆಸುವಂಥದ್ದು. ಇವತ್ತಿನ ಶ್ಲೋಕದಲ್ಲಿ ಇರುವಂಥದ್ದು ಅದೇ. ಭಗವಂತನನ್ನ ಬಯಸುವವರು, ಭಗವಂತನನ್ನ ಪೂಜಿಸುವವರು ನಾಲ್ಕು ವಿಧದಲ್ಲಿ ಇದ್ದಾರೆ. ಅದರಲ್ಲಿ ಬಡವರು ಇರ್ತಾರೆ, ಅಂದ್ರೆ ದುಃಖಿಗಳು ಇರ್ತಾರೆ, ಅರ್ಥಾರ್ಥಿಗಳು ಇರ್ತಾರೆ, ಜ್ಞಾನಾರ್ಥಿಗಳು ಇರ್ತಾರೆ, ಜ್ಞಾನಿಗಳು ಇರ್ತಾರೆ. ದುಃಖಿಗಳು ಯಾರು ಅಂದ್ರೆ ತಾವು ಕಷ್ಟದಲ್ಲಿ ಇರ್ತಾರೆ, ಭಗವಂತನಿಗೆ ಶರಣಾಗ್ತಾರೆ, ನಮ್ಮ ದುಃಖವನ್ನ ದೂರ ಮಾಡುವಂತ. ಇನ್ನು ಕೆಲವರಿಗೆ ಕಷ್ಟ ಇರೋದಿಲ್ಲ, ಆದ್ರೆ ಭಗವಂತನನ್ನ ತಿಳ್ಕೊಳ್ಬೇಕು ಅನ್ನುವಂಥದ್ದಿರುತ್ತೆ. ಅದಕ್ಕಾಗಿ ಇಂಥ ವೇದಾಂತ ಪರಿಷತ್ತಲ್ಲಿ ಕೂರ್ತೀವಿ, ಜ್ಞಾನಾರ್ಥಿಗಳು ಆಗ್ತೀವಿ, ಭಗವಂತನ ಕಡೆ ಹೋಗೋದು ಹೇಗೆ ಅಂತ. ಇನ್ನು ಕೆಲವೊಬ್ರು ನಾವು ಭಗವಂತನ ಹತ್ರ ಬರ್ತೀವಿ, ಅರ್ಥಾರ್ಥಿಗಳಾಗಿ ಬರ್ತೀವಿ. ಅರ್ಥಾರ್ಥಿ ಅಂದ್ರೆ ಬರೀ ಹಣ ಬಯಸೋದಷ್ಟೇ ಅಲ್ಲ, ಹುದ್ದೆ ಬಯಸೋದು, ಮಕ್ಕಳಾಗ್ಲಿ ಅಂತ ಬಯಸೋದು, ಮಗನಿಗೆ ಒಳ್ಳೆ ನೌಕರಿ ಸಿಗಲಿ ಅಂತ ಬಯಸೋದು, ಈ ತರ ಬಯಕೆ ಇಟ್ಕೊಂಡು ಭಗವಂತನ ಹತ್ರ ಬರ್ತೀವಿ. ಇನ್ನೂ ಒಂದು ವರ್ಗದ ಭಕ್ತರಿರ್ತಾರೆ, ಅವರು ಜ್ಞಾನದಲ್ಲಿ ನೆಲೆ ನಿಂತವರು. ಜ್ಞಾನದಲ್ಲಿ ನೆಲೆ ನಿಂತವರು ಅಂದ್ರೆ ಸತ್ಯ ಏನು ಅಂತ ಹೇಳಿ ಅರ್ಥ ಮಾಡ್ಕೊಂಡವರು. ಭಗವಂತ ನಮ್ಮೊಳಗೆ ಇದ್ದಾನೆ, ನಮ್ಮೊಳಗೆ ಇರೋ ಭಗವಂತ ಎಲ್ಲರ ಒಳಗೂ ಇದ್ದಾನೆ, ಎಲ್ಲರ ಒಳಗೆ ಇರೋ ಭಗವಂತ ನನ್ನೊಳಗೆ ಇರೋ ಭಗವಂತ ಬೇರೆ ಬೇರೆ ಅಲ್ಲ, ಆ ಭಗವಂತನಲ್ಲಿ ನೆಲೆ ನಿಲ್ಲೋದು ಅಂತ. ನಾವು ವೇದಾಂತ ಪರಿಷತ್ತಿಗೆ ಬರೋದ್ರ ಮೂಲಕ ನಲವತ್ತ ಎರಡು ವರ್ಷಗಳ ನಿರಂತರ ಬೋಧನೆಯ ಮೂಲಕ ಎಷ್ಟೋ ಭಕ್ತರನ್ನ ಜ್ಞಾನದಲ್ಲಿ ನೆಲೆ ನಿಲ್ಲುವಂತೆ ಶಿವಾನಂದ ಭಾರತಿ ಅಪ್ಪಾಜಿಯವರು ಮಾಡಿದ್ದಾರೆ. ನಾನು ನೋಡಿದ ಇದೊಂದು ಅದ್ಭುತ ಪವಾಡ ಅನ್ಕೊಳ್ತಾನೆ. ಆಧ್ಯಾತ್ಮದ ಚಿಂತನೆಯನ್ನ, ಆಧ್ಯಾತ್ಮವನ್ನ ಇನ್ನೊಬ್ಬರಿಗೆ ತಿಳಿಸುವಂಥದ್ದು ಅದು ಬಹಳ ದೊಡ್ಡ ಪವಾಡ. ಹಾಗಾಗಿ ನಲವತ್ತೆರಡು ವರ್ಷದಿಂದ ನಿರಂತರವಾಗಿ ಈ ಒಂದು ಅದ್ಭುತ ನಮಗೆ ನೋಡ್ಲಿಕ್ಕೆ, ಭಾಗವಹಿಸ್ಲಿಕ್ಕೆ ಸಿಕ್ಕಿದೆ. ನಾವು ಇಲ್ಲಿ ಬಂದಾಗ ಬೇಡ್ಕೊಳ್ಳೋದು ಇಷ್ಟೇ, ಭಗವಂತ ನಮ್ಮೊಳಗೆ ಇರುವಂತಹ ಕೆಟ್ಟತನವನ್ನ ದೂರ ಮಾಡು. ನಮ್ಮೊಳಗೆ ಜಾಗ ಇರೋದು ಕಡಿಮೆ, ಅದು ದ್ವೇಷನೂ ತುಂಬ್ಕೋಬಾರದು. ಅದರಲ್ಲಿ ನಮ್ಮೊಳಗಿರೋ ವಿಕಾರತೆಗಳನ್ನ ಹೊರಗೆ ಹಾಕಿ ನಮ್ಮೊಳಗೆ ಪ್ರೀತಿ ಪ್ರೇಮವನ್ನ ತುಂಬು ಭಗವಂತ. ನಮ್ಮ ಒಳಗೆ ಎಷ್ಟು ಪ್ರೀತಿ ಪ್ರೇಮ ತುಂಬಬೇಕು ಅಂದ್ರೆ, ನಮಗೆ ಮೋಸ ಮಾಡಿದವನಿಗೆ, ನಮಗೆ ಅನ್ಯಾಯ ಮಾಡಿದವನಿಗೆ, ನಮಗೆ ಕೆಟ್ಟದ್ದನ್ನ ಬಯಸಿದವನಿಗೂ ಕೂಡ ನಾವು ಪ್ರೀತಿಯನ್ನ ಹಂಚಿಕೊಲ್ಬರವ. ನಮ್ಮಲ್ಲಿ ಕೆಟ್ಟದ್ದನ್ನ ಮಾಡಿದವನಿಗೂ ಕೂಡ ನಾವು ಒಳ್ಳೇದನ್ನ ಮಾಡಬಲ್ಲೆವ ಅಂತ ಒಳ್ಳೆ ಮನಸ್ಸನ್ನ ಭಗವಂತ ನಮ್ಮೊಳಗೆ ತುಂಬು ಅಂತ ಹೇಳಿ ನಾವು ಇವತ್ತಿನ ಈ ಆಧ್ಯಾತ್ಮಿಕ ವೇದಿಕೆಯಲ್ಲಿ ಗುರುಗಳಿಗೆ ಬೇಡ್ಕೊಳ್ಬೇಕು ಅಂತ ಹೇಳ್ತಾ ನಾಲ್ಕು ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ರಿ. ಈ ನಾಲ್ಕು ಮಧುರ ನುಡಿಗಳನ್ನ ಅಪ್ಪಾಜಿಯವರ ಪಾದಕ್ಕೆ ಸಮರ್ಪಣೆಯನ್ನ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.